ಇದ ಪರಶುರಾಮನ ತಾಯಿ ರೇಣುಕಾದೇವಿ ತನ್ನ ಪತಿ ಜಮದಗ್ನಿ ಋಷಿಯ ಸೇವೆಯಲ್ಲಿ ಸದಾ ತೊಡಗಿಸಿಕೊಂಡಿರು ಒಂದು ದಿನ ಅವಳು ಸಹಜವಾಗಿ ನದಿಗೆ ನೀರು ತರಲು ಹೋದಾಗ ಸುದರ್ಶನ ಎಂಬ ರಾಜನನ್ನು ತನ್ನ ಪತ್ನಿಯೊಂದಿಗೆ ಗಂಗಾ ತೀರದಲ್ಲಿ ನೀಲೆಯಲ್ಲಿ ತೊಡಗಿರುವುದನ್ನು ಕಂಡಳು ಅದು ಕ್ಷಣಾರ್ಧದಲ್ಲಿ ಅವಳ ಮನಸ್ಸಿನಲ್ಲಿ ಚಿಂತನೆಯನ್ನು ಮೂಡಿಸಿತು ಆ ದಿನ ಅವಳ ಮನಸ್ಸಿನ ಶುದ್ಧತೆ ಸ್ವಲ್ಪ ಹದಗೆಟ್ಟಿದ್ದರಿಂದ ಅವಳ ತಪಸ್ಸಿನ ಶಕ್ತಿ ಕುಂದಿತು ಅವಳ ಪತಿ ಜಮದಗ್ನಿ ಋಷಿ ಇದನ್ನು ಕೋಪಗೊಂಡ ಋಷಿ ಶಿರೋಚೇದ ಮಾಡಲು ಆದೇಶಿಸುತ್ತಾನೆ ಪರಶುರಾಮನು ಪಿತೃ ಆಜ್ಞೆಯನ್ನು ಪಾಲಿಸಿ ತನ್ನ ತಾಯಿಯನ್ನು ತನ್ನ ಕ್ಷೇತ್ರದ ಪರಶು ಕುಳಿದ ಕತ್ತಿಯಿಂದ ಬಲಿ ಕೊಡಿಸುತ್ತಾನೆ ಈ ಘಟನೆಯ ಬಳಿಕ ಪರಶುರಾಮನು ಪಶ್ಚಾತ್ತಾಪದಿಂದ ಕಣ್ಣೀರು ಸುರಿಸುತ್ತಾನೆ ಮತ್ತು ತನ್ನ ಪಿತೃಧರ್ಮವನ್ನು ಪೂರೈಸಿದ ಪ್ರತಿಫಲವಾಗಿ ತನ್ನ ತಾಯಿಯನ್ನು ಹಿಂದುಳಿಸಲು ಋಷಿಯಿಂದ ವರವನ್ನು ಕೋರುತ್ತಾನೆ ಆ ಪಶ್ಚಾತ್ತಾಪ ಮತ್ತು ಪ್ರಾಮಾಣಿಕ ಪ್ರಾರ್ಥನೆಯಿಂದ ಜಮದಗ್ನಿ ಋಷಿ ದೇವಿಗೆ ಪುನರ್ಜೀವನ ನೀಡುತ್ತಾನೆ ಆದರೆ ಈ ಪುನರ್ಜನ್ಮವು ಪರಿಪೂರ್ಣವಾದುದಲ್ಲ ಏಕೆಂದರೆ ಅವಳು ಈಗ ಸಾಮಾನ್ಯ ಮಹಿಳೆ ಅಲ್ಲ ಅವಳ ದೇವಿ ಸ್ವರೂಪವು ದೇವಿ ದಿವ್ಯ ಶಕ್ತಿಯನ್ನು ಪಡೆದು ಯಲ್ಲಮ್ಮ ದೇವಿಯಾಗಿ ಪರಿವರ್ತಿತವಾಗುತ್ತಾಳೆ ಅವಳ ಶಕ್ತಿ ಎಲ್ಲೆಡೆ ಹರಡುತ್ತದೆ ಮತ್ತು ಅವಳ ಭಕ್ತರು ಅವಳನ್ನು ಪರಮಾತ್ಮೆಯಾಗಿ ಆರಾಧಿಸುತ್ತಾರೆ ಕರ್ನಾಟಕದ ಸೌಂದತ್ತಿಯಲ್ಲಿ ಯಲ್ಲಮ್ಮ ದೇವಿಯ ಮಹಾದೇವಸ್ಥಾನ ನಿರ್ಮಿತವಾಗುತ್ತದೆ ಮತ್ತು ಭಕ್ತರು ಅದನ್ನು ಶಕ್ತಿಪೀಠ ಎಂದು